ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ದಿಂಬಲ್ ಅಶೋಕ್, ಉಪಾಧ್ಯಕ್ಷರ ಸ್ಥಾನಕ್ಕೆ ಕೋಡಿಪಲ್ಲಿ ಸುಬ್ಬರೆಡ್ಡಿ ಒಂದೊಂದೇ ನಾಮಪತ್ರ ಸಲ್ಲಿಕೆಯಾಗಿದ್ದ ಕಾರಣ ಚುನಾವಣಾ ಅಧಿಕಾರಿ ಅಬಿದ್ ಹುಸೇನ್ ರವರು ಅವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಅಶೋಕ್ ರವರು, ಉಪಾಧ್ಯಕ್ಷರ ಸ್ಥಾನಕ್ಕೆ ಸುಬ್ಬರೆಡ್ಡಿರವರು ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಶೋಕ್ ಹಾಗೂ ಸುಬ್ಬರೆಡ್ಡಿ ಸ್ನೇಹಿತರು ಹಾಗೂ ಬೆಂಬಲಿಗರು ಜೈಕಾರ ಕೂಗಿ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನು ಮಾಡಿದರು.
ಭಾರತ್ ಮಾತಾ ಕಿ. ಅಖಿಲ ಭಾರತ ರಾಷ್ಟ್ರೀಯ congress ಪಾರ್ಟಿ congress ಪಾರ್ಟಿ congress ಪಾರ್ಟಿ ಸೋನಿಯಾ ಗಾಂಧಿ ಕೆ ಸೋನಿಯಾ ಗಾಂಧಿ ಕೆ ಪುಲಿ ಪುಲಿ ರಮೇಶ್ ಕುಮಾರ್ ಕೆ ರಮೇಶ್ ಕುಮಾರ್ ಕೆ ರಮೇಶ್ ಕುಮಾರ್ ಕೆ ಅಶೋಕ್ ಕೆ ಅಶೋಕ್ ಕೆ ಸುಬ್ರೆಡ್ಡಿ ಕೆ ಸುಬ್ಬಾರೆಡ್ಡಿ ಕೆ.
ಇದೇ ವೇಳೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ದಿಂಬಲ್ ಅಶೋಕ್ ಮಾತನಾಡಿ, ಮಾಜಿ ಶಾಸಕ ಕೆಆರ್ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಂತೆ ನಾನು ಸತತ ಮೂರು ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ ಹಾಗೂ ಎಲ್ಲ ನಿರ್ದೇಶಕರ ಸಹಕಾರ ಸಲಹೆಗಳನ್ನು ಪಡೆದು ಮುಂದಿನ ದಿನಗಳಲ್ಲಿ ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಂಡು ರೈತರಿಗೆ ಬೇಕಾದ ಸೌಲಭ್ಯಗಳನ್ನು ಮನೆ ಬಾಗಿಲಿಗೆ ಸೇರಿಸಿ ಬ್ಯಾಂಕ್ ಅನ್ನು ಮಾದರಿ ಮಾಡುವುದಾಗಿ ಭರವಸೆ ನೀಡಿದರು.
P C R D bank ವಾಡಿಕೆಯಂತೆ ಪಿ ಎಲ್ ಡಿ ಬ್ಯಾಂಕ್ ಅಂತ ಕರೀತಕ್ಕಂಥ ವಾಡಿಕೆ. ಈ ಬ್ಯಾಂಕಿನ ನಿರ್ದೇಶಕರಾಗಿ ಹದಿನಾಲ್ಕು ಜನ ನಾವು ಅವಿರೋಧವಾಗಿ ರಮೇಶ್ ಕುಮಾರ್ ಅವರ ಕೃಪೆಯಿಂದ, ಅವರ ಆಶೀರ್ವಾದದಿಂದ ಆಯ್ಕೆಯಾಗಿರುತ್ತೇವೆ. ಸರ್ಕಾರದ ನಾಮನಿರ್ದೇಶಕರಾಗಿ ರಾಮಸ್ವಾಮಿ ಅವರು ಒಬ್ಬರು ಆಯ್ಕೆಯಾಗಿರ್ತಾರೆ. ಒಟ್ಟು ಹದಿನೈದು ಜನ ಇದ್ದೇವೆ. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಬ್ಯಾಂಕಿಗೆ ನಡೆದಿತ್ತು. ಚುನಾವಣೆ ಅಂತಂದ್ರೆ ನಾವೆಲ್ಲ ಒಂಬತ್ತು ಅಣ್ಣ ಕೂತ್ಕೊಂಡು ರಮೇಶ್ ಕುಮಾರ್ ಅವರ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಂತೆ ನಾವು ನಾವೇ ಕೂತ್ಕೊಂಡು ಮಾತನಾಡಿ ಯಾವುದೇ ಭೇದ ಭಾವ ಇದ್ದಿಲ್ಲ. ಸುಬ್ಬಣ್ಣನವರು ಹಿರಿಯರು, ಅವರ ಆಶೀರ್ವಾದ ತಗೊಂಡು ನಾನು ಅಧ್ಯಕ್ಷನಾಗಿ ಈ ಬ್ಯಾಂಕಿಗೆ, ಉಪಾಧ್ಯಕ್ಷರಾಗಿ ಸುಬ್ಬಾರೆಡ್ಡಿ ಅವರು ಎಲ್ಲ ನಿರ್ದೇಶಕರ ಅಭಿಪ್ರಾಯದೊಂದಿಗೆ ಆಯ್ಕೆಯಾಗಿದ್ದೇವೆ. ಇದಕ್ಕೆ ರಮೇಶ್ ಕುಮಾರ್ ಅವರಿಗೂ congress ಪಕ್ಷಕ್ಕೂ ಅಭಿನಂದನೆ ಆಭಾರಿಯಾಗಿರ್ತೇವೆ. ರಮೇಶ್ ಕುಮಾರ್ ಅವರು ಇದೇ ರೀತಿಯಾಗಿ ಚೆನ್ನಾಗಿ ಅವರು ಉಜ್ವಲವಾಗಿ ಭವಿಷ್ಯದಲ್ಲಿ ಬೆಳಗಬೇಕು. ಅನೇಕ ರಾಜಕೀಯ ಕಾರಣಗಳಿಗಾಗಿ ಕೆಲವು ಮೋಸದ ಆಟಗಳಿಗೆ, ಹಣಕ್ಕೆ ಒಂದು ತೊಂದರೆಯಾಗಿ ಚುನಾವಣೆಯಲ್ಲಿ ತೊಂದರೆ ಅನುಭವಿಸಿರ್ತಾರೆ. ನಮ್ದು ಈಗೇನು ಉದ್ದೇಶ ಅಂತಂದ್ರೆ ಈ ಬ್ಯಾಂಕಿನ ಮುಖಾಂತರ ಮತ್ತೆ ಅವರನ್ನು ಚೇತನಗೊಳಿಸಬೇಕು. ಅವ್ರು ಬಂದ್ರೆ ರೈತರಿಗೆ ಮತ್ತೆ ರೈತರಿಗೆ, ಬಡಬಗ್ಗರಿಗೆ, ಮಹಿಳೆಗೆ, ಮಹಿಳೆಯರಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲಾ ವರ್ಗದವ್ರಿಗೂ ರಮೇಶ್ ಕುಮಾರ್ ಅವರು ಬಂದ್ರೆ ಆಚೆಗೆ ಬರ್ತಕ್ಕಂಥದ್ದು. ನಾವೆಲ್ಲ ಮೊನ್ನೆ ಅವ್ರ ಹತ್ರ ಹೋಗಿ ಮಾತಾಡಿದ್ದೇವೆ. ಅವರು ಅದಕ್ಕೆ ಒಂದು ಸಮ್ಮತವಾಗಿದ್ದಾರೆ. ಒಂದ್ ಎರಡು ಮೂರು ತಿಂಗಳು ಟೈಮ್ ಕೊಡಿ, ನನ್ನ ಮನಸ್ಸಿಗೆ ನೋವಿದೆ ಅಂತ ಹೇಳಿದ್ದಾರೆ. ಅವ್ರ ನೋವಿನಿಂದ ಹೊರಬರೋಕ್ಕೆ ನಾವೆಲ್ಲ ಕಾಯ್ತಾ ಇದ್ದೇವೆ. ಇದೊಂದು ಶುಭ ಸೂಚನೆ ಅಂತ ಕೂಡ ಮೊನ್ನೆ ಅವ್ರು ಸಂತೋಷ ಪಟ್ಟರು. ಹದಿನಾಲ್ಕು ಜನ ವಿರೋಧವಾಗಿ ಆಯ್ಕೆ ಆಗಿದ್ದಾರಪ್ಪ, ನಂಗೆ ಆತ್ಮ ತೃಪ್ತಿಯಾಗಿದೆ, ನನ್ನ ಹೆಸರು ಉಳಿಸಿದ್ದೀರಿ ಅಂತ ಹೇಳಿದ್ದಾರೆ. ನಮಗೇನಂದ್ರೆ ಅವರ ಒಂದು ಒಂದು ಶಬಾಷ್ಗಿರಿ ಸಾಕು ನಮಗೆ ರಾಜಕೀಯದಲ್ಲಿ. ಅದಕ್ಕೋಸ್ಕರ ನಾವು ಅವ್ರಿಗೆ ಬಹಳಷ್ಟು ಋಣ ಪಟ್ಟಿದ್ದೇವೆ. ಇದ್ರ ಮುಖಾಂತರ ರಮೇಶ್ ಕುಮಾರ್ ಅವರು ಸಾರ್ವಜನಿಕ ಮುನ್ನೆಲೆಗೆ ಬರಬೇಕು ಅಂತ ಕೋರ್ಕೊಳ್ತಾ ಇವತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ congress ಕಾರ್ಯಕರ್ತರು, ರಮೇಶ್ ಕುಮಾರ್ ಅವರ ಅಭಿಮಾನಿಗಳಿಗೆ ಕೈ ಮುಗಿದು ನಮಸ್ಕಾರವನ್ನು ಸಲ್ಲಿಸ್ತೇನೆ. ಎಲ್ರಿಗೂ ಅಭಿನಂದನೆಗಳು. ಇದಾಗಿರ್ತಕ್ಕಂಥ.